ಒನ್ ಆಫ್ the ರೀಲಲ್ಲಿ ನಾನು ಕತ್ತೆಲೌಡಿ ಅಂತ ಹೇಳಿದ್ದೆ. ಸೀರಿಯಸ್ಲಿ ನಂಗೆ ಗೊತ್ತಿರಲಿಲ್ಲ ಅದು ಅಷ್ಟೊಂದು ಜನಕ್ಕೆ ಕನೆಕ್ಟ್ ಆಗುತ್ತೆ ಅಂತ. ಯಾಕೆಂತಂದರೆ ನಮ್ಮಮ್ಮ ಹಂಗೆ ಹೇಳೋರು ನನಗೆ. ಸುಮ್ಮನೆ ಸ್ಟಾರ್ಟಿಂಗಲ್ಲಿ ಒಂದೇ ಒಂದು ಮಾಡಿದ್ದು, it became very big hit. First ರೀಲೇ ತುಂಬ ಚೆನ್ನಾಗಿ ಹೊಟ್ಟೋಯ್ತು. Then I thought, okay, maybe ನಾನು ಮಾಡ್ತಿರೋದು ಕರೆಕ್ಟ್ ಇದೆ ಅಂತ. ರೀಲ್ಸಲ್ಲಿ ನೋಡಿಬಿಟ್ಟು ಜನ ಪಟ್ ಅಂತ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ ಥರ ಕಮೆಂಟು ಹಾಕ್ತಾರೆ, ಲೈಕ್ ಹಾಕ್ತಾರೆ, ಇಷ್ಟ ಆಗ್ತಾ ಇದ್ರೆ ಅಲ್ಲೇ ಉಗಿತಾರೆ ಕಾಮೆಂಟ್ ಸೆಕ್ಷನಲ್ಲಿ. ಆ ವಿಷಯದಲ್ಲಿ ನೋಡಿದ್ರೆ ಇನ್ಫ್ಯಾಕ್ಟ್ ನಂದು ಹೈಯೆಸ್ಟ್ ಓಡೋ ರೀಲ್ಸೇ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ದು ಆ್ಯಕ್ಚುಲಿ. ಯಾಕಂದರೆ ಜನ ಅಷ್ಟೊಂದು ಇಷ್ಟಪಡ್ತಾರೆ, because everybody's life ಅದು ಹಾಗೇ ಇರುತ್ತೆ. ಸಿನಿಮಾ ಟಿಕೆಟ್ ತೊಗೊಂಡು ಹೋಗ್ಬೇಕಲ್ವಾ, ಮೇ ಬಿ ಅದಕ್ಕೆ ನಾನು ಸಿನಿಮಾ ಮಾಡಿದ್ರು ಕೂಡ ಎಷ್ಟೋ ಸರ್ತಿ ಇವಾಗ ಓ ನೀವು ಆ ಸಿನಿಮಾ ಮಾಡಿದಿರಾ, ಈ ಸಿನಿಮಾ ಮಾಡಿದಿರಾ ಅಂತ ಹೇಳ್ತಾರೆ. ನೀವು ಇಂಥ ಪಾತ್ರ ಮಾಡಿದ್ರಿ ಅಂತ ಆ ಪಾತ್ರದ ಮೇಲೆ ಪ್ರೀತಿ ಇರುತ್ತೆ. But here it is for me only, directly ನನಗೆ ಆ ಪ್ರೀತಿ ಸಿಗ್ತದೆ. So I'm really very grateful.
ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ the most gorgeous and the content queen Kavya Shah ಅವರಿದ್ದಾರೆ. ಸೊ ಅವರೊಟ್ಟಿಗೆ ಒಂದಷ್ಟು ಮಾತುಕತೆ ಮಾಡೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much Bindiya, and welcome ನಮ್ಮ ಆಫೀಸ್ಗೆ, and thank you for actually inviting me for the interview.
Thank you so much. ಮೊದಲನೇದಾಗಿ ಆ್ಯಸ್ ಅ ಫ್ಯಾನ್, ನಿಮ್ಮ ದೊಡ್ಡ ಫ್ಯಾನ್ ಆಗಿಬಿಟ್ಟಿದ್ದೀನಿ ನಾನು. ನಿಮ್ಮ ರೀಲ್ಸು, ನಿಮ್ಮ ಕಾಂಟೆಂಟು ಅದು ಎಷ್ಟು ಅಡಿಕ್ಷನ್ ಆಗಿದೆ ಅಂದರೆ ನನಗೆ ಎಸ್ಪೆಷಲಿ ರೀಲ್ಸ್ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ ತಕ್ಷಣ ಫಸ್ಟ್ ಬರೋದೇ ನಿಮ್ಮ ಫೀಡಲ್ಲಿ ಬರೋದೇ ನಿಮ್ಮದು. So thank you so much for making us all ಏನೋ ಜಂಜಾಟ, ಏನೋ ತಲೆನೋವಲ್ಲಿ ಇರ್ತೀವಿ, ಅದು ಒಂದು ನೋಡಿದ ತಕ್ಷಣ ಕೆಲವೊಂದಂತೂ it is nostalgic, ಹಳೇ ಇದಕ್ಕೆಲ್ಲ ಹೋಗ್ಬಿಟ್ಟಿರ್ತೀವಿ. Thank you so much for that.
Thank you, thank you, thank you ನೀವು ಅದನ್ನು ಹೇಳಿದ್ದಕ್ಕೆ. And I am really very grateful ನಿಮಗೆ ಮತ್ತು mirror Kannadaಗೆ ಕೂಡ, and all the lovely viewers. ಅವರು ಎಷ್ಟೊಂದು ರಿಪ್ಲೈ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ. So thank you everyone for showing me so much of love.
ಮೊದಲನೇದಾಗಿ ಯಾಕೆ ಇದು ಥಾಟ್, ಯಾವಾಗ ಥಾಟ್ ಬಂತು, ಹೆಂಗೆ ಥಾಟ್ ಬಂತು, ಯಾಕೆ ಮಾಡಬೇಕು ನಾನು ರೀಲ್ಸ್ ಮಾಡಬೇಕು ಅಂತ ಅನಿಸ್ತು ನಿಮಗೆ? ಫಸ್ಟ್ ಟೈಮ್ ಟ್ರಿಗರ್ ಆಗಿದ್ದು ಯಾವಾಗ?
ಒಂದು ಟೂ ಥಿಂಗ್ಸ್ ಇದೆ. ಒಂದು ಬೇಸಿಕಲಿ ನಾನು actress ಆಗಿದ್ದರಿಂದ, ಆ್ಯಕ್ಟಿಂಗ್ ನನ್ನ ಪ್ರೊಫೆಷನ್ ಆಗಿದ್ದರಿಂದ ಎಷ್ಟೋ ಸರ್ತಿ ಏನಾಗ್ತಾ ಇರುತ್ತೆ ಅಂತಂದರೆ ನಮಗೆ ಬೇಕಾಗಿರುವಂಥ ಪಾತ್ರಗಳು ನಮಗೆ ಸಿಗ್ತಾ ಇರಲ್ಲ. ಇಲ್ಲ ಅಂತಂದರೆ ಬರುವಂಥ ಪಾತ್ರಗಳು ಎಷ್ಟೋ ಸರ್ತಿ ನಾವು ಕಾಂಪ್ರಮೈಸ್ ಮಾಡ್ಕೊಂಡು, ಅಂದರೆ ದುಡ್ಡಿನ ವಿಷಯಕ್ಕೋ ಅಥವಾ ರೋಲ್ ಅಷ್ಟೊಂದು ಚೆನ್ನಾಗಿಲ್ಲದೆ ಇದ್ದರೂ ಕೂಡ ಓ ದೊಡ್ಡ ಸಿನಿಮಾ ಅಥವಾ ಯಾವುದೋ ಒಳ್ಳೆ ಡೈರೆಕ್ಟರ್ ಆ ಥರ ಏನೋ ಅಂದ್ಕೊಂಡು ನಾವು ಎಷ್ಟೊಂದು ಸಿನಿಮಾಗಳನ್ನ ಮಾಡಿರ್ತೀವಿ ಅಥವಾ ಎಷ್ಟೊಂದು ಸೀರಿಯಲ್ಗಳನ್ನ ಮಾಡಿರ್ತೀವಿ. ಸೊ ನಾನು ಆ ಥರ ಒಂದು ಕ್ಯಾಟಗರಿಯಲ್ಲೇ ಇರಬೇಕಾದ್ರೆ ನನಗೆ ಅನಿಸ್ತಾ ಇತ್ತು ದಟ್ ನನ್ನಲ್ಲಿ ಇರೋ ಟ್ಯಾಲೆಂಟ್ ಇನ್ನೊಂದು ಸ್ವಲ್ಪ ನಾನು ಶೋಕೇಸ್ ಮಾಡಬೇಕು ಆಚೆ ಕಡೆ ಅಂತ. So that time when I was actually, ಅಂದರೆ ಬೇರೆ ಎಲ್ಲ ನಂದು ಬಿಸ್ನೆಸ್ ಎಲ್ಲ ನಡೀತಾ ಇತ್ತು ಚೆನ್ನಾಗಿ. ಬಟ್ ಆ ಟೈಮಲ್ಲಿ ನನ್ನ ಆ್ಯಕ್ಟಿಂಗ್ ಪೊಟೆನ್ಷಿಯಲ್ ಏನಿದೆ ಅದನ್ನು ಆಚೆ ಕಡೆ ತೊಗೊಂಡು ಬರಬೇಕು ಅಂತ ನಾನು ಯೋಚನೆ ಮಾಡ್ತಿರ್ಬೇಕಾದ್ರೆ, ಅಫ್ಕೋರ್ಸ್ ನನ್ನ ಹಸ್ಬೆಂಡ್ ವರುಣ್ ಅವರು ಸಜೆಸ್ಟ್ ಮಾಡಿದ್ರು, "Why don't you do reels?" ಅಂತ ಒಂದು. ಆ್ಯಂಡ್ ನಾನು ಒನ್ ಆಫ್ my friend ಕಡೆಯಿಂದನೂ ಕೇಳಿಸ್ಕೊಂಡಿದ್ದೆ, ಸೇಯಿಂಗ್ that ಅವಕಾಶ ಇದ್ದಾಗ ಒಳ್ಳೆಯದನ್ನು ಆರಿಸಿಕೋ, ಅವಕಾಶ ಇಲ್ಲದೆ ಇದ್ದಾಗ ಒಳ್ಳೆಯದನ್ನು ಸೃಷ್ಟಿಸಿಕೋ ಅಂತ. ಸೊ ನನಗೆ ಅವಾಗ ಅನಿಸ್ತು, ನಮ್ಮ ಅವಕಾಶಗಳನ್ನ ನಾವೇ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಹೇಗಿದ್ರು ಒಂದು ಪ್ಲ್ಯಾಟ್ಫಾರ್ಮ್ ಇದೆ ಆಲ್ರೆಡಿ, which is free.
ಪ್ಲಾಟ್ಫಾರ್ಮ್.
ಅದಕ್ಕೆ ನಾನು ದುಡ್ಡು ಕೊಟ್ಟು, ಕಾಸು ಕೊಟ್ಟು ಏನೋ ಖರ್ಚು ಮಾಡಿ ಏನೋ ಮಾಡಬೇಕು ಅಂತಿಲ್ಲ. ಸೊ ಒಂದು ಪ್ಲ್ಯಾಟ್ಫಾರ್ಮ್ ಆಲ್ರೆಡಿ ರೆಡಿ ಇದೆ. ಸೊ ನಾನು ಡ್ಯಾನ್ಸ್ ಮಾಡೋದು, ಆ ಥರದ್ದೇನೇನೋ ವೀಡಿಯೋಗಳು ಮಾಡಿದ್ದೆ. ಬಟ್ ಸ್ಟಿಲ್ ಅಷ್ಟೊಂದು ನನಗೆ ಗೊತ್ತಾಗ್ತಿತ್ತು, ನಾನು ಮಾಡ್ತಿರೋದು ಇನ್ನ ನಾನು ಕಂಪ್ಲೀಟಾಗಿ ನಾನು ಇನ್ವಾಲ್ವ್ ಆಗಿ ನನ್ನ ಕಂಪ್ಲೀಟ್ ಟ್ಯಾಲೆಂಟ್ ನಾನು ತೋರಿಸ್ತಾ ಇಲ್ಲ ಅಂತ. ಸೊ ಸುಮ್ಮನೆ ಟೈಮು ವೇಸ್ಟ್ ಆಗ್ತಾ ಇದೆ ಮತ್ತು ಹೋಗ್ತಾ ಇರುತ್ತೆ ಹಾಗೆ ಕಾಲ. ಸೊ ಅದ್ರ ಬದಲು ಏನಾದರೂ ಮಾಡೋಣ ಅಂತ ಹೇಳಿ I started doing it. And of course ಬೇರೆ ಬೇರೆ ಕಾಂಟೆಂಟ್ ಕ್ರಿಯೇಟರ್ಸ್ ಕೂಡ ನನಗೆ ತುಂಬಾ ಇನ್ಸ್ಪೈರ್ ಮಾಡ್ತಾರೆ, be it Raghu, Yashwant Shetty and Wikipedia, and ಹಿಂದಿಯಲ್ಲೂ ಇದ್ದಾರೆ ಒಂದಷ್ಟು ಜನ, RJ Karishma, ಧರ್ನಾ ಅಂತೆಲ್ಲ. So they were all doing amazingly lovely job. ನನಗನ್ಸ್ತಾ ಇತ್ತು, ಕನ್ನಡದಲ್ಲಿ ಆ್ಯಕ್ಟಿಂಗಿಗೆ ಅಂತ ಯಾರೂ ಮಾಡ್ತಾ ಇರಲಿಲ್ಲ. ಸೊ ಬೇರೆ ಬೇರೆ ಜಾನರಲ್ಲಿ ಮಾಡ್ತಾಯಿದ್ರು, ಬಟ್ ಆ್ಯಕ್ಟಿಂಗ್, ಎಸ್ಪೆಷಲಿ ಆ್ಯಕ್ಟಿಂಗ್ ಇಟ್ಕೊಂಡು ಯಾರೂ ಜಾಸ್ತಿ ಮಾಡ್ತಾ ಇರಲಿಲ್ಲ. ಸೊ I thought try ಮಾಡೋಣ, ಅದೇ ಅವಕಾಶ ಸೃಷ್ಟಿಸ್ಕೊಳ್ಳೋಣ ಒಂದು ಹೊಸದಾಗಿ ಅಂತ I started doing it. And luckily ಸುಮ್ಮನೆ ಸ್ಟಾರ್ಟಿಂಗಲ್ಲಿ ಒಂದೇ ಒಂದು ಮಾಡಿದ್ದು, it became very big hit. First ರೀಲೇ ತುಂಬ ಚೆನ್ನಾಗಿ ಹೊಟ್ಟೋಯ್ತು. Then I thought, okay, maybe ನಾನು ಮಾಡ್ತಿರೋದು ಕರೆಕ್ಟ್ ಇದೆ ಅಂತ started doing it more, yeah.
Comments ನೋಡಿದಾಗ ಎಲ್ಲರೂ ಹೇಳೋದು ನಟ ಭಯಂಕರಿ, ಆ ಒಂದು ಎಷ್ಟು ಸಖತ್ತಾಗಿ ಆಕ್ಟ್ ಮಾಡ್ತೀರಾ, ಎಷ್ಟು ನ್ಯಾಚುರಲ್ ಆಗಿ ಆಕ್ಟ್ ಮಾಡ್ತೀರಾ ಅಂತ. ಕೆಲವೊಂದ್ಸಲಿ ಅನ್ಸಿದ್ಯಾ, ಲೈಕ್ ಎಲ್ಲೋ ಅವಕಾಶ ಸಿಗದೆ ನಾನು ಆ ಪರ್ಫಾರ್ಮೆನ್ಸ್ನ ತೋರ್ಸಕ್ ಆಗದೆ ಇರೋದನ್ನ ಇಲ್ಲಿ ತೋರಿಸಿ ಜನ ಅದನ್ನ ಗುರುತಿಸ್ತಾ ಇದ್ದಾರೆ ಅಂತ?
ಎಷ್ಟೊಂದು ಸತಿ ಅನ್ಸತ್ತೆ, ಬಟ್ the thing is ನನ್ಗೆ ಅದು ನೆಗೆಟಿವ್ ಆಗಿ ಅನ್ಸಲ್ಲ.
ಹಾ,
ನೆಗೆಟಿವ್ ಆಗಿ ಯಾಕೆ ಅನ್ಸಲ್ಲ ಅಂತಂದರೆ, ಒಂದು ಎನಿಥಿಂಗ್ ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಎಲ್ಲ ಆ್ಯಕ್ಟರ್ ನನ್ನ ಪ್ರಕಾರ, ಬಿ it ದೊಡ್ಡ ಸ್ಕ್ರೀನ್ ಆಗಿರ್ಬೋದು, ಇಲ್ಲ TV ಆಗಿರ್ಬೋದು, ಇಲ್ಲ ಆನ್ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲೇ ಆ್ಯಕ್ಟಿಂಗ್ ಮಾಡಿದ್ರು ಮಾಡೋದು ಆ್ಯಕ್ಟಿಂಗೇ ಅಲ್ವಾ?
ಕರೆಕ್ಟ್.
So it is acting only, and ಜನನೇ ಅದನ್ನು ನೋಡೋದು, ಜನನೇ ಅಪ್ರಿಷಿಯೇಟ್ ಮಾಡೋದು. So and at the same time ಅದು ಪಾಸಿಟಿವ್ ಆಗಿ ಹೆಂಗೆ ಅನಿಸುತ್ತೆ ಅಂತಂದರೆ, ಎಷ್ಟೋ ಸರ್ತಿ ಒಳ್ಳೆ ಒಳ್ಳೆ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದಾಗ ಯಾವುದೋ ಒಂದು ಅವಾರ್ಡ್ ಬಂದಿರಲ್ಲ, ಇಲ್ಲ ಪೇಮೆಂಟ್ ಬಂದಿರಲ್ಲ, ಅಥವಾ ಜನ ನೋಡಿರಲ್ಲ, ಈ ಥರದ್ದು ಏನೇನೋ ಆಗೋಗಿರುತ್ತೆ ಲೈಫಲ್ಲಿ. ಸೊ ಆ ಒಂದು ವಿಷಯದಲ್ಲಿ ನೋಡ್ತಾ ಹೋದರೆ, ರೀಲ್ಸಲ್ಲಿ ನೋಡಿಬಿಟ್ಟು ಜನ ಪಟ್ಟಂತ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ ಥರ ಕಮೆಂಟು ಹಾಕ್ತಾರೆ, ಲೈಕ್ ಹಾಕ್ತಾರೆ, ಇಷ್ಟ ಆಗ್ತಾ ಇದ್ರೆ ಅಲ್ಲೇ ಉಗಿತಾರೆ, ಕಾಮೆಂಟ್ ಸೆಕ್ಷನಲ್ಲಿ ಎಲ್ಲ ಮಾಡ್ತಾರೆ. So that is like instant reaction ಬರುತ್ತಲ್ಲ, that is like very very precious for me. ಯಾಕೆಂತಂದರೆ ಆಡಿಯನ್ಸ್ ಅವ್ರನ್ನ ನಾವು ಯಾವತ್ತೂ ಲೈಟಾಗಿ ತೊಗೊಳಕ್ಕಾಗಲ್ಲ. ನಾನು ಮಾಡಿದೆ ಕರೆಕ್ಟು, ನಾನು ಮಾಡಿದ್ದು ಸರಿ ಇದೆ, ಎಲ್ಲರೂ ಇಷ್ಟಪಟ್ಬಿಡ್ಬೇಕು, ಎಲ್ರಿಗೂ ಇಷ್ಟ ಆಗೋಗುತ್ತೆ ಅಂತ ನಾವು ಥಿಂಕ್ ಮಾಡೋಕ್ಕಾಗಲ್ಲ. ಒಬ್ರೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ರೊಬ್ರಿಗೆ ಇಷ್ಟ ಆಗಲ್ಲ. ಬಟ್ ಸ್ಟಿಲ್ ಆ ಏನೇ ಕಮೆಂಟ್ ಬಂದರು ಅಥವಾ ಏನೇ ಒಂದು ಅವರು ಲೈಕ್ ಕೊಟ್ಟರು ಕೂಡ I am really very grateful for them. ಯಾಕೆಂತಂದರೆ ಒಂದು ಎಫರ್ಟ್ ಇರುತ್ತೆ, ಒಂದು ಟೈಮ್ ಹಾಕ್ತೀವಿ, ಎನರ್ಜಿ ಹಾಕ್ತೀವಿ. ಒಂದು 1.5 ಮಿನಿಟ್ಸ್ದು ರೀಲೇ ಆಗಿದ್ರು ಕೂಡ ಅದ್ರ ಹಿಂದೆ ಎಷ್ಟೊಂದು ಯೋಚನೆ ಮಾಡಿರ್ತೀವಿ. ಅಥವಾ ಆ ಡೈಲಾಗ್ ಆ ಸಿಚುವೇಶನ್ ಕರೆಕ್ಟಾ, ಅಥವಾ ಇಮೋಷನ್ಸ್ ಓವರ್ ಆಗಿಬಿಟ್ರೆ ಅದು ಕನೆಕ್ಟ್ ಆಗಲ್ಲ ಜನರಿಗೆ, ತುಂಬ ಕಡಿಮೆ ಆದ್ರೂ ಕನೆಕ್ಟ್ ಆಗಲ್ಲ. ಸೊ ಆ ಒಂದು ಪಲ್ಸ್ ಇರುತ್ತೆ. ಸೊ ಅದನ್ನು ಇಟ್ಕೊಂಡು ಮಾಡಬೇಕಾದ್ರೆ when they actually give that feedback ತುಂಬ ತುಂಬ ಖುಷಿ ಅನಿಸುತ್ತೆ. ಆ್ಯಂಡ್ ನಾನು ಪ್ರತಿಯೊಬ್ಬರಿಗೂ ಯಾರ್ಯಾರು ಕಾಮೆಂಟ್ ಮಾಡ್ತಾರೆ, ಯಾರ್ಯಾರು ಲೈಕ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, I am really very grateful for them.
<laughs> So nice. ಕೆಲವೊಂದಷ್ಟು ರೀಲ್ಸಿಗೆ ಈಗ ನೀವು ಈ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಕಾನ್ವರ್ಸೇಷನ್ದು ರೀಲ್ ತುಂಬ ಮಾಡ್ತೀರಾ. ಸೊ ಅದಕ್ಕೆ ಒಂದಷ್ಟು ನೋಡಿದ್ದೀನಿ, ಲೈಕ್ ತುಂಬ ಜನ ಅದನ್ನ ಅಪೋಸ್ ಮಾಡ್ತಾರೆ, ಮದುವೆ ಆಗಿದೆ ಅಂತೆಲ್ಲ ಹೇಳ್ತಾರೆ. So how do you take this?
Actually, as I said, I am an actress, professional actress. ಇವಾಗ ನನಗೆ ಒಂದು ವಿಲನ್ ಕ್ಯಾರೆಕ್ಟರ್ ಕೊಟ್ಟರು ನಾನು ಮಾಡ್ತೀನಿ, ನನಗೆ ಒಂದು ಹೀರೋಯಿನ್ ಕ್ಯಾರೆಕ್ಟರ್ ಕೊಟ್ಟರು ನಾನು ಮಾಡ್ತೀನಿ, ನಾನು ಏನೋ ಒಂದು ಸಪೋರ್ಟಿಂಗ್ ರೋಲ್ ಇದ್ದರೂ ನಾನು ಮಾಡ್ತೀನಿ. ನಂದು ಜಾನರ್ ಏನಿದೆ ಅಂತಂದರೆ ರಿಯಲಿಸ್ಟಿಕ್ ಕ್ಯಾರೆಕ್ಟರ್ಸ್, ರಿಯಲ್ ಲೈಫಲ್ಲಿ ರಿಯಲಿಸ್ಟಿಕ್ ಕ್ಯಾರೆಕ್ಟರ್ಸ್. ಆ ವಿಷಯದಲ್ಲಿ ನೋಡಿದ್ರೆ ಇನ್ಫ್ಯಾಕ್ಟ್ ನಂದು ಹೈಯೆಸ್ಟ್ ಓಡೋ ರೀಲ್ಸೇ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ದು ಆ್ಯಕ್ಚುಲಿ. ಯಾಕಂದರೆ ಜನ ಅಷ್ಟೊಂದು ಇಷ್ಟಪಡ್ತಾರೆ, because everybody's life ಅದು ಹಾಗೇ ಇರುತ್ತೆ. ಲವ್ ಮಾಡೋದು ಇನ್ನೊಂದು ಮತ್ತೊಂದು ಅಂಥದ್ದೆಲ್ಲ ಹಾಗೇ ಇರುತ್ತೆ. ಸೊ ಅದು ತುಂಬ ಕನೆಕ್ಟ್ ಆಗುತ್ತೆ ಆ್ಯಕ್ಚುಲಿ ಜನರಿಗೆ. ಬಟ್ ಕೆಲವೊಂದು ಸತಿ ಕೆಲವೊಂದು ಜನಕ್ಕೆ ಅಟೆನ್ಷನ್ ಬೇಕಾಗಿರೋದ್ರಿಂದನೂ ನೆಗೆಟಿವ್ ಕಾಮೆಂಟ್ಸ್ ಬರುತ್ತೆ. ಬಟ್ ಸ್ಟಿಲ್ ನಾನು ಸುಳ್ಳು ಅಂತೂ ಹೇಳ್ತಿಲ್ಲ, ಯಾಕಂತಂದರೆ ನಿಜಾನೇ. ಯಾಕಂದರೆ ಎಲ್ಲರ ಲೈಫಲ್ಲೂ ನಡೆದಿರೋ ವಿಷಯನೇ, ಅಥವಾ ನಾನು ಮಾಡದೇ ಇದ್ದರೆ ಅದೇನು ಸುಳ್ಳಾಗಲ್ಲ. So I feel that ಎಲ್ಲ ಥರ ಕ್ಯಾರೆಕ್ಟರ್ಸ್ ಮಾಡಬೇಕು, ಅಜ್ಜಿಯಿಂದ ಹಿಡಿದು ಲವ್ ಮಾಡೋದು, ಮಕ್ಕಳು, ಅದೇನೇ ಕನೆಕ್ಟ್ ಆಗೋದು ಜನಕ್ಕೆ. So it's just a character. ಅವ್ರ ಲೈಫಲ್ಲಿ ನಡೆದಿರ್ಬೇಕು, ನನ್ನ ಲೈಫಲ್ಲಿ ನಡೆದಿರ್ಬೇಕು, ಅಥವಾ ರೀಲ್ನ ನೋಡಿಬಿಟ್ಟು ಯಾರಾದರೂ ಆ ಥರ ಆಗ್ಬಿಡ್ತಾರೆ, ಖಂಡಿತ ಹಂಗೆ ಆಗಲ್ಲ. ಯಾಕಂತಂದರೆ ಲೈಫಲ್ಲಿ ನಮ್ಮ ಆ್ಯಕ್ಷನ್ಸ್, ನಮ್ಮದು ಬಿಹೇವಿಯರ್, ನಮ್ಮ ಡಿಸಿಷನ್ಸಿಂದ ನಮ್ಮ ಲೈಫ್ ಮುಂದೆ ಹೋಗುತ್ತೆ ಹೊರತು ಬೇರೆಯವ್ರ ರೀಲ್ಸಿಂದ ಆಗಿರಲಿ ಬೇರೆಯವ್ರ ವೀಡಿಯೋಯಿಂದ ಏನೂ ಆಗಲ್ಲ. ಸೊ ಸ್ವಲ್ಪ ಮಟ್ಟಿಗೆ ಪ್ರಾಬಬ್ಲಿ ಇನ್ಫ್ಲೂಯೆನ್ಸ್ ಆಗ್ಬೋದೇನೋ ಚೂರು ಸ್ವಲ್ಪ ಮಟ್ಟಿಗೆ. But the thing is, I feel that it's just a character. ರೀಲ್ನ reel ಥರ ನೋಡ್ಬೇಕು, ರಿಯಲ್ ಥರ ನೋಡೋಕೆ ಆಗಲ್ಲ.
ಸೊ ಈ ಕಾಂಟೆಂಟ್ ಎಲ್ಲ ಹೆಂಗೆ ಹೊಳೆಯುತ್ತೆ ನಿಮಗೆ? ಲೈಕ್ ಎಲ್ಲ ಹಳೇದು ನೋಡಿರೋದು ಅಥವಾ ಯಾರ್ಯಾರ್ದೋ ಲೈಫಲ್ಲಿ ಆಗಿರೋದು, ಯಾವ ಥರ, how do you prepare for that?
Majorly ನನಗೆ ಅಮ್ಮಂದು ಏನೇನು ಮಾಡ್ತೀನಿ ನನ್ನ ರೀಲ್ಸು, ಅದನ್ನ ನಮ್ಮಮ್ಮನ್ನೇ ನೋಡಿರೋದು ನನಗೆ ನೆನಪಿದೆ. So how she behaved with me, how she spoke with me. In fact one of the ರೀಲಲ್ಲಿ ನಾನು ಕತ್ತೆಲೌಡಿ ಅಂತ ಹೇಳಿದ್ದೆ. ಸೀರಿಯಸ್ಲಿ ನಂಗೆ ಗೊತ್ತಿರಲಿಲ್ಲ ಅದು ಅಷ್ಟೊಂದು ಜನಕ್ಕೆ ಕನೆಕ್ಟ್ ಆಗುತ್ತೆ ಅಂತ. ಯಾಕೆಂತಂದರೆ ನಮ್ಮಮ್ಮ ಹಂಗೆ ಹೇಳೋರು ನನಗೆ. ಸೊ ನಮ್ಮಮ್ಮ ಏನು ಹೇಳ್ತಿದ್ರು ಅದನ್ನೇ ನಾನು ರೀಲ್ ಹೇಳಿದೆ. ಬಟ್ I thought ನಂಗೆ ಗೊತ್ತಿರಲಿಲ್ಲ, ನಾನು ಅನ್ಕೊಂಡೆ ಅದು ಕೆಟ್ಟ ಪದ ಅಲ್ವಾ, ಸೊ ಯುನೋ ಎಲ್ಲರೂ ಆ ಥರ ಮಾತಾಡಲ್ವೇನೋ ಅಂತ ನಾನು ಅನ್ಕೊಂಡಿದ್ದು. ಬಟ್ ಪಟ್ಟಕ್ಕಂತ ಎಷ್ಟು ಜನ ರಿಪ್ಲೈ ಮಾಡಿದ್ರು ಅಂದರೆ ನಮ್ಮಮ್ಮನೂ ಹಂಗೆ ಕರೀತಾರೆ ಅಂತ. So then I started thinking, okay, ನಮ್ಮಮ್ಮ ಏನು ಮಾಡ್ತಾರೋ ಅದೇ ಥರ ಎಲ್ಲ ಅಮ್ಮಂದರು ಇದ್ದಾರೆ.
ಹ್ಮ್
ಸೊ ನಮ್ಮಮ್ಮ ಹೇಗೆ ಐಲೈನರ್ ಹಚ್ಚು ಅಂತ ಕೇಳ್ತಾ ಇದ್ರು, ಅದೇ ಥರ ಎಲ್ಲರ ಅಮ್ಮಂದರು ಇದ್ದಾರೆ. So it's the people whom I see around me. ಒಂದು ನಮ್ಮ ತಾಯಿ ಅಫ್ಕೋರ್ಸ್, ಆ್ಯಂಡ್ ತುಂಬ ಜನ ನನ್ನ ಫ್ರೆಂಡ್ಸ್, ಅವ್ರು ಹೇಗೆ ಬಿಹೇವ್ ಮಾಡ್ತಾರೆ ಎಲ್ಲದೂ ನಾನು ನೋಡಿರ್ತೀನಿ, ಅಬ್ಸರ್ವ್ ಮಾಡ್ತೀನಿ. ಆ್ಯಂಡ್ ನಾನು ಆ ಜಾಗದಲ್ಲಿ ಇದ್ದಿದ್ರೆ ಹೇಗಿರ್ತಾ ಇದ್ದೆ ಅನ್ನೋದನ್ನು ಫೀಲ್ ಮಾಡ್ಕೊತೀನಿ. ಫಾರ್ ಎಕ್ಸಾಂಪಲ್, ಅದೇ ಹೊಸದಾಗಿ ಮದುವೆ ಆಗಿದ್ದು ಒಂದು ರೀಲಲ್ಲಿ ನಾನು ಆ ಜಾಗದಲ್ಲಿ, ನನಗೆ ಯಾವುದು ಆ್ಯಕ್ಚುಲಿ ಪರ್ಸ್ನಲ್ ಆ ಎಕ್ಸ್ಪೀರಿಯನ್ಸ್ ಆ ಥರ ಇರಲಿಲ್ಲ, ಬಟ್ ಎಷ್ಟೋ ಜನ ನಾನು ಕೇಳಿಸ್ಕೊಂಡಿದ್ದೀನಿ, ಬೆಳಗ್ಗೆ ಎದ್ದೇಳೋದಕ್ಕೆ ಲೇಟ್ ಆಗೋದು ತುಂಬ ಜನ ಹೇಳಿದ್ದಾರೆ ನನ್ನ ಫ್ರೆಂಡ್ಸ್ ನನಗೆ.
ಹ್ಮ್ ಹಾಂ,
ಸೊ I thought ಆ ಒಂದು ಟಾಪಿಕ್ ಇಟ್ಕೊಂಡು ಮಾಡೋಣ ಅಂತ, ಅಡ್ಜಸ್ಟ್ ಮಾಡ್ಕೊಳ್ಳೋದು ಆ ಥರದ್ದೆಲ್ಲ. So it connected. So whatever I listen to from people and whomever I see, ನನ್ನ ಸುತ್ತಮುತ್ತ ಯಾರು ನೋಡ್ತೀನಿ ಅದರಿಂದ ಟಾಪಿಕ್ ಪಿಕ್ ಮಾಡ್ತೀನಿ. ಒಂದೊಂದು ಸತಿ ಮಧ್ಯರಾತ್ರಿಯಲ್ಲಿ ಕೂಡ ಐಡಿಯಾಸ್ ಬರ್ತಾ ಇರುತ್ತೆ ನನಗೆ, ನಾನು ಟೈಪ್ ಮಾಡಿ ಫೋನಲ್ಲಿ ಇಟ್ಕೊಂಡಿರ್ತೀನಿ ನೆಕ್ಸ್ಟ್ ಡೇ ಅದನ್ನು ಮಾಡೋದಕ್ಕೆ, because it will go out of my mind ಅಂತ. ಟಾಪಿಕ್ಗಳು ಬರ್ತಾ ಇರುತ್ತೆ ಮೈಂಡಲ್ಲಿ. So I just type those topics and ಫೋನಲ್ಲಿ ಸೇವ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಆಮೇಲೆ ಮಾಡ್ತೀನಿ ಆ ಥರ.
ಯಾವುದು ಮೋಸ್ಟ್ ವೈರಲ್ ಕಾಂಟೆಂಟ್ ಯಾವ್ದು ಸಿಕ್ಕಾಪಟ್ಟೆ ವೈರಲ್ ಆಗಿದ್ ರೀಲ್ ಯಾವುದು?
Right now I guess highest viral ಆಗಿದ್ದು ಅದೇ ಹೊಸದಾಗಿ ಮದುವೆ ಆದಾಗ ಅಡ್ಜಸ್ಟ್ ಮಾಡ್ಕೊಳ್ತಿದ್ದೀನಿ ಅಂತ ಅಮ್ಮನ ಜೊತೆ ಫೋನ್ ಮಾಡೋದು, ಅದು ಹೈಯೆಸ್ಟ್ ರೀಲ್ ಓಡಿರೋದು.
ಹ್ಮ್ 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 ಕಾನ್ವರ್ಸೇಷನ್, ಹಾಂ,
ಆ್ಯಂಡ್ ಅಪಾರ್ಟ್ ಫ್ರಮ್ that ತುಂಬ ಜನ ಇಷ್ಟಪಟ್ಟಿದ್ದು I guess ಪಾರ್ಕ್ದು ಒಂದು ವಾಕಿಂಗ್ ಮಾಡೋದು ಅದೊಂದು.
ವಾಕಿಂಗ್, ಆಂಟಿ ವಾಕಿಂಗ್.
ಆ್ಯಂಡ್ ಮಗುದು ತುಂಬ ಇಷ್ಟಪಡ್ತಾರೆ, ಮಗು ಅಮ್ಮ ಮಗು ಚಿಕ್ಕ ಮಗುದು ಇಟ್ಕೊಳ್ಳೋದು ಆ ಥರದ್ದು.
ಹಾಂ,
ಮತ್ತು ಅಮ್ಮ ಮಗಳ್ದೂ ಇಷ್ಟಪಡ್ತಾರೆ ಕಾನ್ವರ್ಸೇಷನ್, ಆ ಅಡುಗೆ ಮಾಡೋಕ್ಕೆ ಬಿಡದೆ ಇರೋದು ಆ ಥರದ್ದೆಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲದು ಜಾಸ್ತಿ.
ರೆಸ್ಪಾನ್ಸ್ ಹೆಂಗಿದೆ? Like when you go out ಓಡಾಡುವಾಗ ಕಾಮನ್ ಪಬ್ಲಿಕ್ ಅವರ ರೆಸ್ಪಾನ್ಸ್ ಹೆಂಗಿದೆ?
Frankly speaking, ನನ್ನ ಸೀರಿಯಲ್ ಸಿನಿಮಾಗಿಂತ ಜಾಸ್ತಿ ಇದೆ. ಯಾಕೆ ಅಂತ ನನಗೆ ಪ್ರಾಬಬ್ಲಿ ರೀಲ್ ಫ್ರೀ ಇರಬೇಕಲ್ಲ, ಫ್ರೀ ಅಲ್ಲ, ಸೊ ಎಲ್ಲರೂ ನೋಡ್ತಾರೆ. ಆ್ಯಂಡ್ ಸಿನಿಮಾ ಟಿಕೆಟ್ ತೊಗೊಂಡು ಹೋಗ್ಬೇಕಲ್ವ, ಮೇ ಬಿ ಅದಕ್ಕೆ ನಾನು ಸಿನಿಮಾ ಮಾಡಿದ್ರು ಕೂಡ ಎಷ್ಟೋ ಸರ್ತಿ ಇವಾಗ ಓ ನೀವು ಆ ಸಿನಿಮಾ ಮಾಡಿದ್ದೀರಾ, ಈ ಸಿನಿಮಾ ಮಾಡಿದ್ದೀರಾ ಅಂತ ಹೇಳ್ತಾರೆ. But lot of people give me love and genuine love for ನನಗೆ ಆ್ಯಸ್ ಕಾವ್ಯ, ನೀವು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀರಾ ಅಂತ ಜೆನ್ಯೂನ್ ಆಗಿ ನನಗೆ ಪರ್ಸ್ನಲಾಗಿ ಪ್ರೀತಿ ಕೊಡ್ತಾರಲ್ಲ, not for the character. ಯಾವುದಾದ್ರೂ ಒಂದು ಫಿಲಮಲ್ಲಿ ಅಥವಾ ಸೀರಿಯಲ್ ಮಾಡಿದ್ರೆ ನೀವು ಇಂಥ ಪಾತ್ರ ಮಾಡಿದ್ರಿ ಅಂತ ಆ ಪಾತ್ರದ ಮೇಲೆ ಪ್ರೀತಿ ಇರುತ್ತೆ.
ಹಾ.
But here it is for me only, directly ನನಗೆ ಆ ಪ್ರೀತಿ ಸಿಗ್ತದೆ. So I'm really very grateful. And public ಅಲ್ಲದೆ ಇವಾಗ ನನ್ನ ಕೊಲೀಗ್ಸ್ ಇದ್ದಾರೆ, ಆ್ಯಕ್ಟರ್ಸ್, ಡಿರೆಕ್ಟರ್ಸ್, ಅವರೆಲ್ಲರೂ ನನಗೆ ಮೆಸೇಜ್ ಮಾಡ್ತಾರೆ. ಸಿಕ್ಕಿದಾಗ ತುಂಬ ಹೇಳ್ತಾರೆ, they'll be like "I am your fan" ಅಂತ ಹೇಳ್ತಾರೆ ಎಷ್ಟೊಂದು ಜನ heroes and heroines. So that feels really very good. ಯಾಕೆಂತಂದರೆ ಒಬ್ಬ ಆ್ಯಕ್ಟರ್ ಆಗಿ ಇನ್ನೊಬ್ಬ ಆ್ಯಕ್ಟರ್ನ ನಾವು ಆ್ಯಕ್ಟಿಂಗ್ ಮಾಡೋದು ಬೇಕಾದರೆ ನೋಡಬೇಕಾದ್ರೆ sometimes we can be judgmental or sometimes we can be ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತಂತಲ್ಲ, ಕ್ರಿಟಿಸಿಸಮ್ ಓಡ್ತಾ ಇರುತ್ತೆ ತಲೆಯಲ್ಲಿ.
ಹ್ಮ್.
ಬಟ್ ಜೆನ್ಯೂನ್ ಆಗಿ ಬಂದು ಅವರು ನನಗೆ ಕಾಂಪ್ಲಿಮೆಂಟ್ ಕೊಟ್ಟಾಗ, especially actors, other actors, it feels really nice. And ಜನರಿಗೆ of course I'm really very grateful. ಯಾಕಂದರೆ ಅಷ್ಟು ಜನ, ಬೀ it children, ಚಿಕ್ಕ ಮಕ್ಕಳು ಆಗಿದ್ರು ಅಥವಾ ದೊಡ್ಡವರಾಗಿದ್ರು ಕೂಡ ಅವರು ಬಂದು ಮಾತಾಡಿಸ್ತಾರೆ, ನಿಮ್ಮದು ಈ ರೀಲ್ ಇಷ್ಟ ಆಯಿತು, ಈ ಪಾತ್ರ ಇಷ್ಟ ಆಯಿತು, I connected a lot ಅಂತೆಲ್ಲ ಹೇಳಬೇಕಾದ್ರೆ I feel really good.